Welcome back to Shilpa's Log. ನಾನಿವತ್ತು ಈ ಚುಮು ಚುಮು ಚಳಿಗೆ ಮಾಡಿ ತೋರಿಸೋದು ಮೆಣಸಿನ್ಕಾಯಿ ಬಜ್ಜಿ. ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ಒಂದು ಪಾತ್ರೆಗೆ ಒಂದು ಬೌಲ್ ಕಡಲೆ ಹಿಟ್ಟು ಹಾಕಿ, ಅದಕ್ಕೆ 1 ಸ್ಪೂನ್ ಜೀರಿಗೆನ ಕೈಯಲ್ಲಿ ಹಾಕ್ಕೊಂಡು ಕ್ರಷ್ ಮಾಡಿ ಹಾಕಿದರೆ ಅದ್ರ ಫ್ಲೇವರ್ ಬಿಟ್ಕೊಳ್ಳುತ್ತೆ, ಬೋಂಡ ಟೇಸ್ಟು ಚೆನ್ನಾಗಿರುತ್ತೆ. ಅಜ್ವೈನನ್ನು ಹಾಕ್ಕೋಬೋದು. ಇದಕ್ಕೆ ಈಗ ಉಪ್ಪು ರುಚಿಗೆ ಎಷ್ಟು ಬೇಕೋ ಅಷ್ಟು ತಕ್ಕಷ್ಟು ಉಪ್ಪು ಹಾಕ್ಕೊಂಡು ಒಂದೆರಡು ಚಿಟಿಕೆಯಷ್ಟು ಸೋಡಾ ಹಾಕ್ಕೊಳ್ಳಿ. ಹಾಗೆ ಸ್ವಲ್ಪ ಡ್ರೈ ಮಿಕ್ಸ್ ಮಾಡಿಕೊಂಡು ಆಮೇಲೆ ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಒಂದು ಕಡೆ ಹೋಗುತ್ತೆ, ಒಂದು ಕಡೆ ಸೇರ್ಕೊಳ್ಳಲ್ಲ, ಹಾಗಾಗ್ಬಿಡುತ್ತೆ. ಅದಕ್ಕೆ ಸ್ವಲ್ಪ ಎಣ್ಣೆ ಕಾಯಕ್ಕೆ ಇಟ್ಟಿದ್ದೆ. ಕಾದಿರೋ ಎಣ್ಣೆನ ಹಾಕ್ಕೊಳ್ಳಿ, ಗರಿ ಗರಿಯಾಗಿ ತುಂಬ ಚೆನ್ನಾಗಿ ಬರುತ್ತೆ. ಮಿಕ್ಸ್ ಮಾಡಿಕೊಂಡು ಎಲ್ಲದಕ್ಕೂ ನೀಟಾಗಿ ಮಿಕ್ಸ್ ಮಾಡ್ಕೊಂಡ ಮೇಲೆ ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡು ಕಲಿಸ್ಕೊಳ್ಳಿ. ಬಜ್ಜಿ ಬೋಂಡಕ್ಕೆಲ್ಲ ನಿಮ್ಮ ಹದಕ್ಕೆ ಎಷ್ಟು ಹದ ಬೇಕೋ ಅಷ್ಟು ಕಲಿಸ್ಕೊಳ್ಳಿ. ಇದಕ್ಕಿನ್ನು ಸ್ವಲ್ಪ ನೀರು ಬೇಕು, ಹಾಕ್ಕೊಂಡು ನೀಟಾಗಿ ಮಿಕ್ಸ್ ಮಾಡ್ಕೋತೀನಿ. ಮಿಕ್ಸ್ ಮಾಡೋದು ಫಾಸ್ಟಾಗಿ ಸ್ವಲ್ಪ ನೀಟಾಗಿ ಮಾಡ್ಕೊಳ್ಳೋದ್ರಿಂದ ಹಗೂರವಾಗಿ ಬೋಂಡ ಚೆನ್ನಾಗಿ ಬರುತ್ತೆ. 5 ಮಿನಿಟ್ಸ್ ನೀಟಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದ ಮೇಲೆ ಅಷ್ಟರೊಳಗೆ ಮೆಣಸಿನ್ಕಾಯಿ ಜೋಡಿಸ್ಕೊಳ್ಳೋಣ. ಇದೀಗ ಸಾಕು ಆಗಿದೆ. ಈಗ ಮೆಣಸಿನ್ಕಾಯಿ ಬಿಡೋದು ಹೇಗೆ ಅಂತ ತೋರಿಸ್ತೀನಿ ನೋಡಿ. ಆಲ್ರೆಡಿ ಎಣ್ಣೆ ಕಾಯಕ್ಕೆ ಇಟ್ಕೊಂಡಿದ್ದೆ. ಈ ಥರ 4 ಬೆರಳಲ್ಲಿ ಮೆಣಸಿನ್ಕಾಯಿ ಇಟ್ಕೊಂಡು ಈ ಹಿಟ್ಟನ್ನು ಈ ಥರ ಡಿಪ್ ಮಾಡಿಕೊಂಡು ಈ ಥರ ಬಿಡಬೇಕು. ಈ ಥರ ನಿಧಾನಕ್ಕೆ ಒಂದೊಂದಾಗಿ ಒಂದೊಂದಾಗೆ ಬಿಡ್ತಾ ಹೋಗೋಣ. ನಿಧಾನಕ್ಕೆ ಹಾಕಿ. ಎಣ್ಣೆ ಕಾದಿದೆ. ಕ್ಲೈಮೇಟ್ ಈ ಥರ ಚಳಿ ಚಳಿಯಾಗಿರೋದ್ರಿಂದ ಸಂಜೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಇದರ ಜೊತೆ ಒಂದು ಲೋಟ ಟೀ ಇದ್ದರೆ ಸಖತ್ತಾಗಿರುತ್ತೆ ಅಲ್ವಾ. ಇದೀಗ ಬಿಟ್ಟಿದ್ದಾಗಿದೆ, ಬೇಯ್ಕೊಳ್ಳಿ. ಸ್ವಲ್ಪ ಬೆಂದ ಮೇಲೆ ತಿರುವು ಹಾಕಿ ಒಂದೊಂದೇ. ಹಸಿ ಇದ್ದಾಗಲೇ ತಿರುವು ಹಾಕಿದರೆ ಸರಿ ಹೋಗಲ್ಲ. ಈಗ ಒಂದೊಂದಾಗೆ ತಿರುವು ಹಾಕಬೇಕು. ನೀಟಾಗಿ ಸ್ವಲ್ಪ ಕೆಂಪತ್ತವರೆಗೂ ಬೇಯಬೇಕು. ತಿರುವು ಹಾಕಿ ಸ್ವಲ್ಪ ಬೇಯಕ್ಕೆ ಬಿಡೋಣ. ಫ್ರೆಂಡ್ಸ್, ನೀವು ನಿಮ್ಮ ಮನೇಲಿ ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಹೇಳಿ. ಆದಷ್ಟು ಕಡಿಮೆ ಇಂಗ್ರೀಡಿಯೆಂಟ್ಸಲ್ಲಿ ಬೇಗನೆ ಮಾಡ್ಕೊಳ್ಳೋ ಅಂಥದ್ದು ಬಿಸಿ ಬಿಸಿ ಮಿರ್ಚಿ. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಬೆಲ್ ಐಕನ್ನ ಪ್ರೆಸ್ ಮಾಡಿ. ನೀವು ಮಾಡಿ ಹೇಗೆ ಬಂದಿದೆ ಅಂತ ಕಮೆಂಟ್ ಮಾಡಿ ಹೇಳೋದನ್ನು ಮರಿಬೇಡಿ ಫ್ರೆಂಡ್ಸ್. ನೋಡಿ, ತಿರುವು ಹಾಕಿದ್ದೆಲ್ಲ ಒಂದು ಸೈಡ್ ಬೆಂದಿದೆ. ಈಗ ಮತ್ತೊಂದು ಸಲ ಹಿಂಭಾಗದಲ್ಲಿ ಬೇಯಿಸ್ಕೊಳ್ಳೋಣ. ಮತ್ತೊಂದು ಸಲ ತಿರುವಾಕಿ ನಿಧಾನಕ್ಕೆ ತಿರುವಾಕಿ ಫ್ರೆಂಡ್ಸ್. ಸ್ವಲ್ಪ ಕಲರು ರೆಡ್ಡಿಶ್ ಆಗಬೇಕು, ಸ್ವಲ್ಪ ಕೆಂಪಗಾದರೆ ಚೆನ್ನಾಗಿ ಬರುತ್ತೆ. ಇದೀಗ ಆಗಿದೆ, ತೆಗೆಯೋಣ ನೋಡಿ. ಈಗ ಹೇಗೆ ಬಂದಿದೆ ಅಂತ ತೋರಿಸ್ತೀನಿ ನೋಡಿ. ಇದನ್ನು ಒಂದು ಪೇಪರ್ ಮೇಲೆ ಹಾಕ್ತೀನಿ. ಎಣ್ಣೆ ಎಲ್ಲ ಎಕ್ಸಸ್ ಆಫ್ ಎಣ್ಣೆನ ಹೀರ್ಕೊಳ್ಳುತ್ತೆ ಅದು. ನೋಡಿ ಹೇಗೆ ಬಂದಿದೆ ಅಲ್ವಾ. ಬಿಸಿ ಬಿಸಿ ಮೆಣಸಿನ್ಕಾಯಿ ಜೊತೆ ಒಂದು ಲೋಟ ಟೀನೋ ಕಾಫಿನೋ ಮಾಡಿಕೊಂಡು ತಿಂತಾಯಿದ್ರೆ ಆಹಾ, ಏನು ಹೇಳ್ತೀರಾ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. Thank you.